ಭಕ್ತಿ ಭಾವದಿಂದ ಕೇಳಿ,
ಓಹೋ.
ಶುದ್ಧ ಭಾವದಿಂದ ಕೇಳಿ, ಸತ್ಯ ಸಿದ್ಧರ ನೋಡಿ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ. ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ.
ಭಕ್ತಿ ಭಾವದಿಂದ ಕೇಳಿ, ಶುದ್ಧ ಭಾವದಿಂದ ಕೇಳಿ, ಸತ್ಯ ಸಿದ್ಧಾರ ನೋಡಿ. ಏ ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣುಬಾಯಿ ಜ್ವಾಕಿ ಮಾಡಿ. ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣುಬಾಯಿ ಜ್ವಾಕಿ ಮಾಡಿ.
ಉಮಳಟಾಣ ಭೀಮಾದಡಿ.
ಹೌದು.
ಜಕ್ಕಪ್ಪ ಮಾಳಪ್ಪ ಇಬ್ಬರು ಜೋಡಿ, ಮರಳಿನೊಳಗ ಅಣ್ಣ ತಮ್ಮರು ಆಡತಿದ್ದರು ಕೂಡಿ. ಉಮಳಟಾಣ ಭೀಮಾದಡಿ ಜಕ್ಕಪ್ಪ ಮಾಳಪ್ಪ ಇಬ್ಬರು ಜೋಡಿ, ಮರಳಿನೊಳಗ ಅಣ್ಣ ತಮ್ಮರು ಆಡತಿದ್ದರು ಕೂಡಿ. ಮಾಳಪ್ಪ ಮರಳಿನ ಲಿಂಗ ಮಾಡಿ ಅಣ್ಣ ಹೇಳತ್ತಿದನು ಮುಂದಿನ ನುಡಿ. ಮಾಳಪ್ಪ ಮರಳಿನ ಲಿಂಗ ಮಾಡಿ ಅಣ್ಣ ಹೇಳತ್ತಿದನು ಮುಂದಿನ ನುಡಿ.
ಭಕ್ತಿ ಭಾವದಿಂದ ಕೇಳಿ, ಶುದ್ಧ ಭಾವದಿಂದ ಕೇಳಿ, ಸತ್ಯ ಸಿದ್ಧಾರ ನೋಡಿ. ಏ ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣುಬಾಯಿ ಜ್ವಾಕಿ ಮಾಡಿ. ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣುಬಾಯಿ ಜ್ವಾಕಿ ಮಾಡಿ.
ನಗರ ಹಾವ ತಕೊಂಡು ಹೇಳಿ
ಏನ್ ಮಾಡ್ತೀವು?
ಮಾಳಪ್ಪನ ಬಲ್ಲಿ ಬಂತು ಹರದಾಡಿ.
ತಾಯಿ ಕಣ್ಣವ ನೀರು ತುಂಬುವಾಗ ನಿಂತ ಹಾವಿಗೆ ನೋಡಿ. ನಗರ ಹಾವ ತಕೊಂಡು ಹೆಡಿ ಮಳಪ್ನ ಬಲ್ಲಿ ಬಂತು ಹರದಾಡಿ. ತಾಯಿ ಕಣ್ಣವ ನೀರು ತುಂಬುವಾಗ ನಿಂತ ಹಾವಿಗೆ ನೋಡಿ. ಒದರುತ್ತೇ ಬಂದಾಳ ಓಡಿ, ತಣ್ಣಗಾಗಿತ್ತು ತಾಯಿಯ ಲಾಡಿ. ಒದರುತ್ತೇ ಬಂದಾಳ ಓಡಿ, ತಣ್ಣಗಾಗಿದ್ದು ತಾಯಿಯ ಲಾಡಿ.
ಸುತ ಭಾವದಿಂದ ಕೇಳಿ, ಭಕ್ತಿ ಭಾವದಿಂದ ಕೇಳಿ, ಸತ್ಯ ಸಿದ್ಧರ ನೋಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ಓಹೋ,
ತಾಯಿ ಕಣ್ಣಬಾಯಿ ಸಾಕಿ ಮಾಡಿ.
ಕಣ್ಣುಬಾಯಿ
ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣಬಾಯಿ ಸಾಕಿ ಮಾಡಿ.
ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣುಬಾಯಿ
ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಯ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಯ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಾರಾಣಿ ನೀನೆ ಗೆಳತಿ.
ಸುತ ಭಾವದಿಂದ ಕೇಳಿ, ಭಕ್ತಿ ಭಾವದಿಂದ ಕೇಳಿ, ಸತ್ಯ ಸಿದ್ಧರ ನೋಡಿ.
ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣಬಾಯಿ ಸಾಕಿ ಮಾಡಿ.
ಓಹೋ, ಅಕಾರದಿಂದ ಮಕ್ಕಳಿಗೆ
ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣಬಾಯಿ ಸಾಕಿ ಮಾಡಿ.
ನಗರ ಹಾವ ತಕೊಂಡು ಹೆಡಿ
ಯಾರು ಮಾಡ್ತು?
ಮಳಪ್ನ ಬಲ್ಲಿ ಬಂತು ಹರದಾಡಿ. ತಾಯಿ ಕಣ್ಣವ ನೀರು ತುಂಬುವಾಗ ನಿಂತ ಹಾವಿಗೆ ನೋಡಿ. ನಗರ ಹಾವ ತಕೊಂಡು ಹೆಡಿ ಮಳಪ್ನ ಬಲ್ಲಿ ಬಂತು ಹರದಾಡಿ. ತಾಯಿ ಕಣ್ಣವ ನೀರು ತುಂಬುವಾಗ ನಿಂತ ಹಾವಿಗೆ ನೋಡಿ.
ಒದರುತ್ತೇ ಬಂದಾಳ ಓಡಿ ತಣ್ಣಗಾಗಿದ್ದು ತಾಯಿಯ ಲಾಡಿ. ಒದರುತ್ತೇ ಬಂದಾಳ ಓಡಿ ತಣ್ಣಗಾಗಿದ್ದು ತಾಯಿಯ ಲಾಡಿ.
ಭಕ್ತಿ ಭಾವದಿಂದ ಕೇಳಿ
ಸುದ್ದ ಭಾವದಿಂದ ಕೇಳಿ ಸತ್ಯಸಿದ್ದಾರ ನೋಡಿ.
ಅಕ್ಕಾರದಿಂದ
ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ಕನುಬಾಯಿ ಜ್ವಾಕಿ ಮಾಡಿ.
ಸಿದ್ಧ ಮಾಳಪ್ಪ ಸತ್ಯದ ಕುಡಿ
ಒಂದು
ಏರಿಸಿ ಮ್ಯಾಗ ಕಟ್ಟಿದ ಜಡಿ. ನಾಗನ ಹಿಡದು ನಾಗರ ಬೆತ್ತವಾಯಿತು ಎಂತದವನ ಮೋಡಿ. ಸಿದ್ಧ ಮಾಳಪ್ಪ ಸತ್ಯದ ಕುಡಿ ಏರಿಸಿ ಮ್ಯಾಗ ಕಟ್ಟಿದ ಜಡಿ. ನಾಗನ ಹಿಡದು ನಾಗರ ಬೆತ್ತವಾಯಿತು ಎಂತದವನ ಮೋಡಿ. ಆದಿಶೇಷಾಗ ಭಯ ನೀಡಿ ನಾಗರ ಬೆತ್ತಾಗಿರುವಂದು ನನ್ನ ಜೋಡಿ. ಆದಿಶೇಷಾಗ ಭಯ ನೀಡಿ ನಾಗರ ಬೆತ್ತಾಗಿರುವಂದು ನನ್ನ ಜೋಡಿ.
ಭಕ್ತಿ ಭಾವದಿಂದ ಕೇಳಿ
ಸುತ ಭಾವದಿಂದ ಕೇಳಿ ಸತ್ಯಸಿದ್ದಾರ ನೋಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ಕನುಬಾಯಿ ಜ್ವಾಕಿ ಮಾಡಿ.
ಸಿದ್ಧ ಮಾಳಪ್ಪ ಸತ್ಯದ ಕುಡಿ
ಹೌದು.
ಏರಿಸಿ ಮ್ಯಾಗ ಕಟ್ಟಿದ ಜಡಿ. ನಾಗನ ಹಿಡದು ನಾಗರ ಬೆತ್ತವಾಯಿತು ಎಂತದವನ ಮೋಡಿ. ಸಿದ್ಧ ಮಾಳಪ್ಪ ಸತ್ಯದ ಕುಡಿ ಏರಿಸಿ ಮ್ಯಾಗ ಕಟ್ಟಿದ ಜಡಿ. ನಾಗನ ಹಿಡದು ನಾಗರ ಬೆತ್ತವಾಯಿತು ಎಂತದವನ ಮೋಡಿ. ಆದಿಶೇಷಾಗ ಭಯ ನೀಡಿ ನಾಗರ ಬೆತ್ತಾಗಿರುವಂದು ನನ್ನ ಜೋಡಿ. ಆದಿಶೇಷಾಗ ಭಯ ನೀಡಿ ನಾಗರ ಬೆತ್ತಾಗಿರುವಂದು ನನ್ನ ಜೋಡಿ.
ಸುತ ಭಾವದಿಂದ ಕೇಳಿ
ಭಕ್ತಿ ಭಾವದಿಂದ ಕೇಳಿ ಸತ್ಯಸಿದ್ದಾರ ನೋಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ತಾಯಿ ಕಣ್ಣಬಾಯಿ ಚಾಕಿ ಮಾಡಿ.
ತಾಯಿ ಕಣ್ಣೋಗ ಹರುಷ ಮೂಡಿ ಎಂತ ಶಕ್ತಿ ಪಡೆದಪ್ಪ ಬೇಡಿ, ಮಾಳಿಂಗರಾಯನ ಮೈ ಮೇ ನೋಡಿ ತಾಯಿ ಕಣ್ಣವ ಹರುಷಾಳ ಹಾಡಿ.
ಹಾಡಿ.
ತಾಯಿ ಕಣ್ಣೋಗ ಹರುಷ ಮೂಡಿ ಎಂತ ಶಕ್ತಿ ಪಡೆದಿದ್ದಪ್ಪ ಬೇಡಿ, ಮಾಳಿಂಗರಾಯನ ಮೈ ಮೇ ನೋಡಿ ತಾಯಿ ಕಣ್ಣವ ಹರುಷಾಳ ಹಾಡಿ.
ಹಾಡಿ.
ತಿಥಿ ಮಾಡಿದಂಗ ಚಲುವಿ ಕಿತ್ತೀಡಿ ಮಳ ಮೈ ಮೇಲೆ ಸಣ್ಣೇಳಿ ಜಾಡಿ. ತಿಥಿ ಮಾಡಿದಂಗ ಚಲುವಿ ಕಿತ್ತೀಡಿ ಮಳ ಮೈ ಮೇಲೆ ಸಣ್ಣೇಳಿ ಜಾಡಿ.
ಜಾಡಿ.
ಸುತ್ತ ಭಾವದಿಂದ ಕೇರಿ
ಭಕ್ತಿ ಭಾವದಿಂದ ಕೇಳಿ ಸತಸಿತಾರ ನೋಡಿ.
ಏ
ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣಬಾಯಿ ಸಾಕಿ ಮಾಡಿ.
ಏ ಅಕ್ಕರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣುಬಾಯಿ ಚಾಕಿ ಮಾಡಿ.
ಅಕ್ಕನ ಮಕ್ಕಳಿಗೆ ಕಣ್ಣಬಾಯಿ ಮಾಡಿ.
ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಾರಾಣಿ ನೀನ ಗೆಳತಿ.
ಭಕ್ತಿ ಭಾವದಿಂದ
ಕೇಳಿ ಸುತ ಭಾವದಿಂದ ಕೇಳಿ ಸತಸಿತಾರ ನೋಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಸಾಕಿ ಮಾಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಸಾಕಿ ಮಾಡಿ.
ಮಣಗುಳೂರ ಢೋಣಿಯ ದಡಿ
ಹೌದು.
ರೇವಣ ಸಿದ್ದಂದು ಗಚ್ಚಿನ ಗುಡಿ, ಗದ್ದಿಗೆ ಮ್ಯಾಲ ಕುಂತಾನ ಗುರುವ ಬೇಡಿದವರಿಗೆ ಬೇಕಾದ ನೀಡಿ.
ನೀಡಿ.
ಮಣಗುಳೂರ ಢೋಣಿಯ ದಡಿ ಬೀರಣ್ಣ ದೇವರದು ಗಚ್ಚಿನ ಗುಡಿ, ಗದ್ದಿಗೆ ಮ್ಯಾಲ ಕುಂತಾನ ಗುರುವ ಬೇಡಿದವರಿಗೆ ಬೇಕಾದ ನೀಡಿ.
ಬೇಕಾದ ನೀಡಿ.
ಶಿವನಿ ಶಿವರಾಯ ಕವಿ ಹಿಂಗ ಮಾಡಿ ಕಂದ ಸೋಮಣ್ಣ ಹೇಳವ ಹಾಡಿ.
ಆಡಿ
ಶಿವರಾಯ ಮಾಸ್ತರ ಕವಿ ಹಿಂಗ ಮಾಡಿ ಕಂದ ಸೋಮಣ್ಣ ಹೇಳವ ಹಾಡಿ.
ಆಡಿ.
ಭಕ್ತಿ ಭಾವದಿಂದ
ಕೇಳಿ ಸುತ ಭಾವದಿಂದ ಕೇಳಿ ಸತಸಿತಾರ ನೋಡಿ. ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಸಾಕಿ ಮಾಡಿ.
ಮಕ್ಕಳಿಗೆ ತಾಯಿ
ಅಕ್ಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ
ತಾಯಿ ಕಣಬಾಯಿ ಜ್ವಾಕಿ ಮಾಡಿ.
ಹಿರಿಯ ಕೋಡಿ ಚಿಕ್ಕೋಡಿ ಕಡಿ
ಹೌದಾ?
ಮಾಳಿಂಗರ ಎಂದು ಗಚ್ಚಿನ ಗುಡಿ, ಗದ್ದಿಗೆ ಮ್ಯಾಲ ಕುಂತಾನ ಗುರುವ, ಬೇಡಿದವರಿಗೆ ಬೇಕಾದ ನೀಡಿ. ಹಿರಿಯ ಕೋಡಿ ಚಿಕ್ಕೋಡಿ ಕಡಿ ಮಾಳಿಂಗರ ಎಂದು ಗಚ್ಚಿನ ಗುಡಿ, ಗದ್ದಿಗೆ ಮ್ಯಾಲ ಕುಂತಾನ ಗುರುವ, ಬೇಡಿದವರಿಗೆ ಬೇಕಾದ ನೀಡಿ. ಶಿವನಿ ಶಿವರಾಯ ಕವಿ ಹಿಂಗ ಮಾಡಿ ಕಂದ ಸೋಮಣ್ಣ ಹೇಳವ ಹಾಡಿ. ಶಿವರ ಮಾಸ್ತರ ಕವಿ ಹಿಂಗ ಮಾಡಿ ಕಂದ ಸೋಮಣ್ಣ ಹೇಳವ ಹಾಡಿ.
ಭಕ್ತಿ ಭಾವದಿಂದ ಕೇಳಿ,
ಸುತ ಭಾವದಿಂದ ಕೇಳಿ ಸತಸಿದ್ದಾರ ನೋಡಿ. ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ.
ಮಕ್ಕಳಿಗೆ ಜ್ವಾಕಿ ಮಾಡಿ,
ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ.
ಕಣಬಾಯಿ ಜ್ವಾಕಿ ಮಾಡಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತೆ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ಭಾವದಿಂದ ಕೇಳಿ, ಭಕ್ತಿ ಭಾವದಿಂದ ಕೇಳಿ ಸತಸಿದ್ದಾರ ನೋಡಿ. ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣಬಾಯಿ ಜಾಕಿ ಮಾಡಿ. ಅಕಾರದಿಂದ ಅಕ್ಕನ ಮಕ್ಕಳಿಗೆ ತಾಯಿ ಕಣ್ಣುಬಾಯಿ ಜಾಕಿ ಮಾಡಿ.
ಆ.
ಆ ಆ.